ನೆನ್ನೆ ಎಲ್ಲರೂ ನಿಮ್ಮ ನಿಮ್ಮ ಜೊತೆಗೆ ಎಲ್ಲರೂ ನಿಂತಿದ್ರಮ್ಮ.
ಧನ್ಯವಾದಗಳು ಹೇಳಿ. ಹ್ಞೂ
ನಮ್ಮ ಸರ್ಕಾರದವರು ಕೂಡ ಅಷ್ಟು ಸಹಾಯ ಮಾಡಿದ್ರು, ನಮ್ಮ ಕಲಾವಿದರು, ನಮ್ಮ ಅಭಿಮಾನಿಗಳು.
ಹ್ಞೂ
ಅಮ್ಮ ಏನು ಹೇಳ್ತೀರಮ್ಮ?
ಅವರೆಲ್ಲ ನಮ್ಗೆ ಮಾಡಿದ್ರು ಅಂತ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಮ್ಮ.
ಇದೆಲ್ಲ ಅವ್ರೇ ಉಮೇಶ ಸಿಗೋದು ಮಕ್ಕಳು ಅವ್ರು ಬರ್ದಿದ್ದ ಕತೆ ನೋಡಿ. ಅದರೊಳಗೆ ಒಂದು
ಸರಿ ಅಮ್ಮ.
ಇನ್ನೇನು ಇಲ್ಲ, ನಾವು ಹೇಳೋದು ಇನ್ನೇನಿಲ್ಲ.
ಕತೆ ಇದೆ. ಒಂದಿಟ್ಟು ಮಂಡ್ಯ ರಮೇಶ್ ಅವ್ರ ಕಿತ್ತಾಕಿದ್ದು
ಅವರೇ ಹೋದರು ನನಗೆ ಅಲ್ವಾ,
ಹೌದಮ್ಮ.
ಪುಟಿ ಅವರೆಲ್ಲ ನೋಡಿ
ನನ್ನ ಆಸ್ತಿನೇ ಹೊರಟೋಯ್ತು. ನಮ್ಮದು ಲವ್ ಮ್ಯಾರೇಜು ಮಾಡಿಕೊಂಡು ಇಷ್ಟು ಐವತ್ತಾರು ಐವತ್ತೇಳು ವರ್ಷಕ್ಕೆ ಬಿಟ್ಟು ಅಷ್ಟೊತ್ತಿಗೆ ನಮಗಿಬ್ಬರಿಗೂ ಒಂದೇ ವಯಸ್ಸು, ಎಂಬತ್ತು ಒಂದೊಂದು
ಫುಲ್ಲು ಇದು ಮಕ್ಕಳು ಅಡಿಗೆ ಏನೋ ಇದೆ ಇದೆಲ್ಲ ಅದರೆಲ್ಲ ಟ್ಯಾಗ್ ಇತ್ತು ಫುಲ್ಲು. ಒಳ್ಳೊಳ್ಳೆ ನನ್ನ ತಗೊಬಂದು ಎಲ್ಲ
ಎಂಬತ್ನಾಲ್ಕು ವರ್ಷ ಅಲ್ವಮ್ಮ?
ಇಲ್ಲ, ಎಂಬತ್ತು ಎಂಬತ್ತು ಇಬ್ಬರಿಗೂ ಅಷ್ಟೆ
ನೋಡಿ, ಇದು ಅವ್ರದ್ದೇನೆ ಎಲ್ಲ ಡ್ರೆಸ್ಸಸ್ಸು
ಹ್ಞೂ, ಸರಿ ಸರಿ.
ಎಲ್ಲ ಆಯಿತು. ಜೀವನ ಜೊತೆಗೋಯ್ತು.
ಸನ್ಮಾನ ಮಾಡಿದ್ದು ಅದು ಇದು ಅದು ಡ್ರೆಸ್ಸಸ್.
ಇನ್ನು ಮುಂದೆ ಹೇಗೆ ಅಂತ ನಾನು ನಾನು ನನ್ನ ಮಗಳು ಯೋಚನೆ ಮಾಡ್ತೀನಿ.
ಇದು ಮಾತ್ರ ನಾನು ಎಲ್ಲ ಡ್ರೆಸ್ಸಸ್
ನಮಗೆ ಕೊಡೋರು ಯಾರಿದ್ದಾರೆ, ಮಾಡೋರು ಯಾರಿದ್ದಾರೆ, ಇದನ್ನೆಲ್ಲ ನಾನು ಹೇಳ್ತೀನಿ ಅಲ್ವಾ. ನಾನು ಕಷ್ಟ ಹೇಳ್ಕೊತೀನಿ.
ಹೌದಮ್ಮ, ಹೌದಮ್ಮ,
ವಯಸ್ಸಿನ ಮಗ ಹೊರಟೋಗ್ಬಿಟ್ಟ, ಇನ್ನು ನಮಗೆ ದುಡಿದು ಹಾಕೋರು ಯಾರಿದ್ದಾರೆ?
ಹೌದಮ್ಮ,
ಹೋಗಲಿ,
ಹೌದಮ್ಮ.
ನೋಡಿ.
ಅವಳಿಗೊಂದು ಮದುವೆ ಆಗಿ ಒಂದು ಅದು ಇಲ್ಲ.
ಅದೆಲ್ಲ ಕೊಟ್ಟಿದ್ದು ನೋಡಿ, ಎಲ್ಲ ನೀಟಾಗಿ ಹೆಂಗೆ ಇಟ್ಟಿದ್ದೀನಿ.
ನಾನು ಯಾವನ ಕಟ್ಕೊಂಡೆ ಯಾವನೋ ಬಿಟ್ಟ ಕೋಜ ನನ್ನ ಮಗ ಬಿಟ್ಟು ಹಾಕಿದ್ವಿ, ಸುಮ್ಮನೆ ಕೂತ್ಕೊಂಡು ತಿರ್ಗಾಡ್ ನನಗೆ ಬೇಡಮ್ಮ, ನೀವಿಬ್ಬರ ಜೊತೆಗೆ ಕೊನೆವರೆಗೂ ನಾ ಇರ್ತೀನಿ ಬಿಟ್ಟು, ಮದುವೆನೂ ಬೇಡ
ಪೇಂಟ್ ಮಾಡ್ಬೇಕಾದ್ರೆ ಎಲ್ಲ ಎಣಿಸಿ ಕ್ಲೀನ್ ಮಾಡಿ ಮೊನ್ನೆ ನೋಡಿ ಅದೆಲ್ಲ ಪೇಂಟ್ ಮಾಡಿದ್ದೀನಿ ನೋಡಿ, ಎಲ್ಲ ಮಾಡಿದ್ದೀನಿ. ಮನೆ ಕಿಟಕಿಗೆ ಇದೆಲ್ಲ ನಾನು ಪೇಂಟ್ ಮಾಡಿದ್ದು. ಇದೆಲ್ಲ ಅವ್ನು ಬಂದು ಹಾಳು
ಖಂಡಿತ.
ಏನೂ ಬೇಡ ಅಂತಂದು.
ಮಾಡಿದ ನೋಡಿ. ಬುಕ್ಕೆಲ್ಲ ಹೊಡೆದು ಹಾಳು ಮಾಡಿದೆ.
ನನಗೂ ಯಾರನ್ನಾರು ಮಾಡ್ಕೊಂಬ, ನಿನಗೆ ಬೇಕು ನಾವು ಅಂತ ನಾವು ಹೇಳ್ಕೊಂಡು, ಅದು ಬೇಡಮ್ಮ ನೀವು ಸಾಕಿ ಇಬ್ಬರು ಇದ್ದೀರಿ ನನಗೆ, ನನ್ನ ಮನೇಲಿ ಅದಕ್ಕೆ ಬೇಜಾರು.
ಇದೆಲ್ಲ ನಾನು ಪೇಂಟ್ ಮಾಡಿದ್ದು. ಇದು ಇಡೀ ಮನೆಗೂ ಅಷ್ಟೇ ನಾನೇ ಪೇಂಟ್, ಔಟ್ ಸೈಡು ನಾನೇ ಪೇಂಟ್ ಮಾಡಿದ್ದು.
ಅವರು ನನ್ನ ಬಿಟ್ಟು ಹೊರಟರು.
ಸರಿ.
ನಾವು ಅವ್ರು ಬಿಟ್ಟಿರೋಕೆ ಆಗಲ್ಲ, ಮನಸ್ಸು ತಡಿ.
ಫುಲ್ಲು ಹಾಳು ಮಾಡಿದ್ದೀನಿ
ಅದಕ್ಕೆ ನಾನು ದೇವರಿಗೆ ನಾನು ನನ್ನ ಕರ್ಕೊಂಡು ಹೋಗ್ಬೇಕಷ್ಟೇ.
ಚಿತ್ರಗಳು.
ಅದಕ್ಕೆ ಎಲ್ಲರೂ ನಮ್ಮ ನಿಮ್ಮ ಮಗಳಿದೆ ಪಾಪ, ಅಲ್ಲಿ ಯಾರಿದ್ದಾರೆ ಹಂಗಂದ್ರು.
ಅವರಲ್ಲಿ ಗೊಬ್ಬರ ತುಂಬಿಸಿ ತುಂಬಿಸಿ ತುಂಬಿಟ್ಟಿದ್ದಾರೆ. ಮೊನ್ನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಏನೇನು
ಕೇಳುಗ ನೀನು ಯೋಚನೆ ಮಾಡಬೇಡಮ್ಮ ಅಂತಂದು. ಅದು ಸ್ವಲ್ಪ ಪಿಕ್ಚರಲ್ಲಿ ಪಾಠ ಮಾಡ್ತಾಯಿತ್ತು.
ಅಲ್ವಾ? ನೋಡಿದ್ರೆ ಹಿಂಗಿಟ್ಟಿದ್ದೀನಿ ನೋಡ್ರಿ, ಯಾವ್ದ್ಯಾವ್ದು ಎಲ್ಲೆಲ್ಲಿ ಅಲ್ಲಿ ಇಟ್ಟಿದ್ದೀನಿ ನೋಡಿದ್ರೆ ಇಂಪಾರ್ಟೆಂಟ್ ಅದು.
ಆಮೇಲೆ ಯಾರೂ ಕೊಡಲೇ ಇಲ್ಲ ಪಾಪ. ಆಮೇಲೆ ಸುಮ್ಮನಾಯಿತು. ಅಪ್ಪ ಅಪ್ಪ ಅವರಪ್ಪ ನಾನಿದ್ದೀನಮ್ಮ ದುಡ್ದಾಕ್ತೀನಿ ಇರೋವರೆಗೂ.